ಸಿದ್ದರಾಮಯ್ಯ ನಾಲ್ಕು ಸಾವಿರ ಕೋಟಿ ಬಜೆಟ್ ಕೊಟ್ಟೆ, ಏನೇನೋ ಯೋಜನೆಗಳು ಕೊಟ್ಟೆ, ಎಲ್ಲ ಬೋಗಸ್ ಯೋಜನೆಗಳು. ಈ ಗ್ಯಾರಂಟಿಗಳನ್ನೇ ಸಂಪೂರ್ಣವಾಗಿ ಪೂರ್ತಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಭಾಳ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಹುದ್ದೆಗಳು ಎಷ್ಟು ಖಾಲಿ ಇದ್ದಾವೆ. ಇವತ್ತು ಈ ಎರಡು ವರ್ಷದಲ್ಲಿ ಒಂದು ಹುದ್ದೆಗಳನ್ನು ಕೂಡ ಭರ್ತಿ ಮಾಡಲಿಕ್ಕೆ ಇವತ್ತು ಆಗ್ತಾ ಇಲ್ಲ. ಇವತ್ತೇನು ಬ್ಯಾಕ್ಲಾಗ್ ಇವತ್ತು ತುಂಬಲಿಕ್ಕೆ ಆಗ್ತಾ ಇಲ್ಲ. ಕೆ ಪಿ ಎಸ್ ಸಿ ದುರ್ವ್ಯವಹಾರದಿಂದ ಆಯ್ಕೆ ಆದಂಥವು ಕೂಡ ನೇಮಕಾತಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತು ಹೊಸ ನೇಮಕಾತಿಗೆ ಕರೆಯುವಂಥದ್ದು ಕೂಡ ಸಾಧ್ಯ ಆಗ್ತಾ ಇಲ್ಲ ಕೆ ಪಿ ಎಸ್ ಸಿ ದುರ್ವ್ಯವಹಾರದಿಂದ. ಮತ್ತು ಇನ್ನೊಂದು ಏನು ಅಂತಂದರೆ, ಒಳ ಮೀಸಲಾತಿ ಪೆಂಡಿಂಗ್ ಇರೋದರಿಂದ ಆ ಒಳ ಮೀಸಲಾತಿ ಪರಿಹಾರ ಆಗೋವರೆಗೂ ಕೂಡ ಯಾವುದೇ ಕರ್ನಾಟಕದಲ್ಲಿ ನೇಮಕಾತಿ ಆಗೋದಿಲ್ಲ. ಅಂದಾಗ ಈಗ ಲಕ್ಷಾಂತರ ಹುದ್ದೆಗಳು ಖಾಲಿ ಇದ್ದಾವೆ ಕರ್ನಾಟಕ ರಾಜ್ಯದಲ್ಲಿ. ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚಿಗೆ ಖಾಲಿ ಇರ್ತಕ್ಕಂಥದ್ದು ಹುದ್ದೆ. ಅದು ಭಾಳ ಶಿಕ್ಷಣ ಇಲಾಖೆಯಲ್ಲಿ ಭಾಳ ಹೆಚ್ಚು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರು ಯಾವುದಕ್ಕೆ ಮಹತ್ವ ಕೊಡ್ತಾರೆ? ಬಜೆಟ್ ನಾಲ್ಕು ಸಾವಿರ ನಾಲ್ಕು ಲಕ್ಷ ಕೋಟಿ ಬಜೆಟ್ ಕೊಟ್ಟು ಹೆಚ್ಚಿಗೆ ಸಾಲ ಮಾಡಿ ಕರ್ನಾಟಕದ ಜನತೆ ಮೇಲೆ ಸಾಲದ ಹೊರೆಯನ್ನು ಹೊರಿಸುವಂಥ ಕೆಲಸ ಸಿದ್ದರಾಮಯ್ಯನವರು ಇವತ್ತು ಮಾಡ್ತಾ ಇದ್ದಾರೆ. ಯಾವುದೇ ಹೊಸ ಯೋಜನೆಗಳ ಗುರಿ ಇಲ್ಲ, ಆ ಬಜೆಟ್ನಲ್ಲಿ ಯಾವುದೇ ವಿಚಾರ ಇಲ್ಲ. ಹಳೆ ನೀರಾವರಿ ಯೋಜನೆಗಳಿಗೆ ಹೆಚ್ಚು ಒತ್ತು ಕೊಟ್ಟದ್ದು ಎಲ್ಲೂ ಕಂಡು ಬರಲಿಲ್ಲ. ನಮಗೆ ಪ್ರಮುಖವಾಗಿ ನವಲಿ ಜಲಾಶಯದ ಬಗ್ಗೆ ಬರೀ ಆಂಧ್ರ ಸರ್ಕಾರದ ಜೊತೆ ಚರ್ಚೆ ಮಾಡೋದು ಚರ್ಚೆ ಮಾಡೋದು ಚರ್ಚೆ ಮಾಡೋದು ಅಂತ ಮೂರು ವರ್ಷ ಆಯಿತು. ಹಿಂದಿನ ಸರ್ಕಾರದವರು ಅದನ್ನೇ ಹೇಳಿದರು. ಈಗಿನ ಸರ್ಕಾರ ಬಂದು ಎರಡು ವರ್ಷ ಆದರೂ ಕೂಡ ಇನ್ನು ಚರ್ಚೆ ಮಾಡ್ತಾರಂತ. ಇನ್ನು ಏಸು ವರ್ಷ ಚರ್ಚೆ ಮಾಡೋಕ್ಕೆ ಏಸು ವರ್ಷ ಬೇಕು ಇವರಿಗೆ? ಒಂದು ಸರ್ಕಾರ ಇನ್ನೊಂದು ಸರ್ಕಾರದ ಜೊತೆ ಚರ್ಚೆ ಮಾಡೋಕ್ಕೆ ಎಷ್ಟು ವರ್ಷ ಬೇಕು? ಯಾಕೆ ಈ ನೆಪ ಹೇಳಿ ಮುಂದೆ ಹಾಕುವಂಥದ್ದು ಆಗ್ತಾಯಿದೆ? ಹಾಗಾಗಿ ಇದೊಂದು ಈ ಬಜೆಟ್ನಿಂದ ಯಾವುದೇ ಹೊಸ ಸಂಪತ್ತು ವೃದ್ಧಿ ಆಗುವಂಥದ್ದು ಆಗಕ್ಕೆ ಸಾಧ್ಯನೇ ಇಲ್ಲ. ನಾವು ನಾಲ್ಕು ಲಕ್ಷ ಕೋಟಿ ಬಜೆಟ್ ಕೊಟ್ಟಿವಿ ಅಂತಂದಾಗ ಕರ್ನಾಟಕ ರಾಜ್ಯದಲ್ಲಿ ಹೊಸ ಯೋಜನೆಗಳು ಬರಬೇಕು, ಹೊಸ ಆಸ್ತಿ ನಿರ್ಮಾಣ ಆಗಬೇಕು. ಅದು ಒಂದು ರಾಜ್ಯಕ್ಕೆ ಒಂದು ಆಸ್ತಿ ಆಗ್ತದೆ, ಆದಾಯ ಆಗ್ತದೆ. ಅದರ ವಿಚಾರ ಎಲ್ಲೂ ಇಲ್ಲ, ಬರೀ ಬೋಗಸ್ಸು ಎಲ್ಲವೂ ಕೂಡ.
ಅದರಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರನ್ನು ಓಲೈಸುವಂಥದ್ದನ್ನು ನಾವು ನೋಡಿದಾಗ ಹಜ್ ಯಾತ್ರಿಕರಿಗೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷದ ಬಜೆಟನ್ನು ಮಂಡನೆ ಮಾಡಿ ಆಗಿದೆ. ಈ ಬಜೆಟ್ಟಿನ ಗಾತ್ರ, ಈ ಬಜೆಟನ್ನು ನೋಡಿದಾಗ ಮತ್ತೊಮ್ಮೆ ಇಡೀ ಕರ್ನಾಟಕದ ಜನತಾ ಜನತೆಯ ಮೂಗಿಗೆ ತುಪ್ಪ ಸವರದ ರೀತಿಯಲ್ಲಿ ಆಶೆ ಆಮಿಷಗಳನ್ನು ತೋರಿಸಿದೆಯೇ ಹೊರತು ಜನರಿಗೆ ಅಭಿವೃದ್ಧಿ ಆಗುವಂಥ, ರಾಜ್ಯ ಅಭಿವೃದ್ಧಿ ಆಗುವಂಥ ಹೊಸ ಯೋಜನೆಗಳನ್ನು ಮಾಡುವಂಥ ಯಾವುದೇ ವಿಚಾರಗಳು ಈ ಬಜೆಟ್ನಲ್ಲಿ ಕಂಡು ಬರ್ತಾ ಇಲ್ಲ ಅನ್ನುವಂಥದ್ದು. ಈಗಾಗಲೇ ಸುಮಾರು ಎರಡು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷನೇ ಘೋಷಿಸಿರುವ ಐದು ಗ್ಯಾರಂಟಿಗಳು ಸಂಪೂರ್ಣವಾಗಿ ಫಲಾನುಭವಿಗಳಿಗೆ ತಲುಪ್ತಾ ಇರುವಂತಹದ್ದನ್ನು ಕೂಡ ನಾವು ಇವತ್ತು ಕಾಣ್ತಾ ಇದ್ದೇವೆ. ಇತ್ತಾಗ ಸಂಪೂರ್ಣ ತಮ್ಮ ಕೊಟ್ಟ ಭರವಸೆಗಳನ್ನು ಕೂಡ ಈಡೇರಿಸಲಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ದಿವಾಳಿಯತ್ತ ಈ ಸರ್ಕಾರ ಸಾಗಿರುವಂತಹದ್ದು ನಮಗೆ ಕಂಡು ಬರ್ತಾ ಇದೆ. ಸಮಸ್ಯೆಗಳ ಆಗರ ಇವತ್ತು ಕರ್ನಾಟಕ ರಾಜ್ಯದಲ್ಲಿರುವಂತಹದ್ದು. ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾವಿರಾರು ಸರ್ಕಾರಿ ಹುದ್ದೆಗಳು ಇವತ್ತು ಖಾಲಿ ಇರುವಂತಹದ್ದು. ಆ ಹುದ್ದೆಗಳನ್ನು ಭರ್ತಿ ಆಗುವಂಥ ಕೆಲಸ ಇವತ್ತು ಆಗ್ತಾ ಇಲ್ಲ. ಹೊಸ ಆಯ್ಕೆಗಳೆಲ್ಲ ಕೆ ಪಿ ಎಸ್ ಸಿ ದುರ್ವ್ಯವಹಾರದಿಂದ ಕೆ ಪಿ ಎಸ್ ಸಿಯಿಂದನೂ ಕೂಡ ಆಯ್ಕೆ ಆಗ್ತಾ ಇಲ್ಲ. ಖಾಲಿ ಹುದ್ದೆಗಳ ಭರ್ತಿನೂ ಕೂಡ ಇವತ್ತು ನಡೀತಾ ಇಲ್ಲ. ಒಳ ಮೀಸಲಾತಿಯ ಗೊಂದಲ ಕಾರಣದಿಂದನೂ ಕೂಡ ಹೊಸ ಹುದ್ದೆಗಳ ಆಯ್ಕೆ ಮಾಡುವಂಥದ್ದು ಕೂಡ ಇವತ್ತು ಸಂಪೂರ್ಣವಾಗಿ ವಿಳಂಬ ಆಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಒಬ್ಬ ಅಧಿಕಾರಿ ನಾಲ್ಕನಾರು ನಾ ಮೂರ್ನಾಲ್ಕು ಜಿಲ್ಲೆಗಳ ಪರಾಭಾರಿಯನ್ನು ವಹಿಸುವುದರ ಮೂಲಕ ಆಡಳಿತ ನಡೆಸುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಈ ಸರ್ಕಾರ ಹೊಂದಿರತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಹಾಗಾಗಿ ಹೊಸ ಯೋಜನೆಗಳು ಯಾವೂ ಕೂಡ ಈ ಬಜೆಟ್ನಲ್ಲಿ ನಮಗೆ ಕಂಡು ಬರ್ತಾ ಇಲ್ಲ. ತೇಪೆ ಹಚ್ಚುವಂಥ ಕೆಲಸ ಇವತ್ತು ಕರ್ನಾಟಕ ಸರ್ಕಾರ ಮಾಡಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಯಾವ ಅಭಿವೃದ್ಧಿ ಕೆಲಸ ಈ ಎರಡು ವರ್ಷದಲ್ಲಿ ಒಂದು ಪೈಸನೂ ಕೂಡ ಅಭಿವೃದ್ಧಿ ಕೆಲಸ ಕರ್ನಾಟಕ ರಾಜ್ಯದಲ್ಲಿ ನಡೆದಿಲ್ಲ. ಮುಂದೆನೂ ಕೂಡ ನಡೆಯುವಂಥ ಭರವಸೆಗಳು ನಮಗೆ ಕಂಡು ಬರ್ತಾ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಇದು ಯಾವುದೇ ರೀತಿಯಿಂದ ಸಂಪತ್ತನ್ನು ವೃದ್ಧಿಸುವಂಥ ಬಜೆಟ್ ಅಲ್ಲ, ಆಸ್ತಿಯನ್ನು ವೃದ್ಧಿಸುವಂಥ ಬಜೆಟ್ ಅಲ್ಲ, ಇದು ದಿವಾಳಿ ಹೇಳುವಂಥ ಬಜೆಟನ್ನು ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಅಂಥೇಳಿ ನಾನು ಹೇಳಕ್ಕೆ ಬಯಸ್ತೇನೆ. ಅಲ್ಲದೆ ಸಾಲದ ಹೊರೆ, ಕರ್ನಾಟಕ ಸರ್ಕಾರ ಮತ್ತೊಮ್ಮೆ ಸಾಲದ ಹೊರೆಗೆ ಈ ಜ ರಾಜ್ಯದ ಜನರನ್ನು ತಳ್ಳುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದೆ. ಹೆಚ್ಚಿನ ಸಾಲವನ್ನು ಪಡೆಯುವುದರ ಮೂಲಕ ಈ ಗ್ಯಾರಂಟಿಗಳನ್ನು ಭರಿಸಲಿಕ್ಕೋಸ್ಕರ ಸಾಲದ ಹೊರೆಯನ್ನು ಜನರ ತಲೆ ಮೇಲೆ ಹೊರಿಸುವಂಥ ಕೆಲಸವನ್ನು ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡುವಂಥದ್ದು ನಮಗೆ ಕಂಡು ಬರ್ತಾ ಇದೆ. ಹಾಗಾಗಿ ಈ ಬಜೆಟ್ನಿಂದ ಈ ರಾಜ್ಯದಲ್ಲಿ ಜನರಿಗಾಗಲಿ ರಾಜ್ಯಕ್ಕಾಗಲಿ ಯಾವುದೇ ಉಪಯೋಗ ಇಲ್ಲ, ಯಾವುದೇ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದು ಬೋಗಸ್ ಬಜೆಟು ಅಂಥೇಳಿ ನಾನು ಹೇಳಕ್ಕೆ ಬಯಸ್ತೇನೆ. ವಿಶೇಷವಾಗಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಯೋಜನೆಗಳನ್ನು ಕೊಟ್ಟಿದ್ದು ನೋಡಿದಾಗ ಸಹಜವಾಗಿ ಸರ್ಕಾರದ ಮೇಲೆ ಅನುಮಾನ ಬರ್ತದೆ. ಈ ಹಜ್ ಯಾತ್ರಿಕರಿಗೆ ಅವರ ಸಂಬಂಧಿಗಳಿಗೆ ಮೂಲಭೂತ ಸೌಲಭ್ಯವನ್ನು ಒದಗಿಸುವಂಥ ಒಂದು ವಿಚಾರ ಇದು. ಹಿಂದೂ ಜನರ ಮೇ ಜನರಿಗೆ ಈ ಸವಲತ್ತನ್ನು ಯಾಕೆ ಕೊಡ್ತಾ ಇಲ್ಲ? ಸನಾತನ ಧರ್ಮಿಗಳಿಗೆ ಯಾಕೆ ಈ ಸವಲತ್ತುಗಳನ್ನು ಕೊಡ್ತಾ ಇಲ್ಲ? ಯಾಕೆ ಅಲ್ಪಸಂಖ್ಯಾತರಿಗೆ ಮಾತ್ರ ಈ ಸವಲತ್ತನ್ನು ಕೊಡುವಂತಹದ್ದು ಕಂಡು ಬರ್ತಾ ಇದೆ? ಈ ತಾರತಮ್ಯ ಕಾರಣದಿಂದ ಬೇರೆ ಜನಾಂಗದಿಂದ ಅಲ್ಪಸಂಖ್ಯಾತರನ್ನು ಬೇರ್ಪಡಿಸುವಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಏನೋ ಅಂತ ನನಗನ್ನಿಸ್ತಾ ಇದೆ. ಪ್ರತಿಯೊಂದು ಹಂತದಲ್ಲಿ ಇವತ್ತು ಅಲ್ಪಸಂಖ್ಯಾತರನ್ನ ಇತರರಿಂದ ಬೇರ್ಪಡಿಸುವಂಥ ಕೆಲಸ ಆಗ್ತಾ ಇದೆ. ಅದು ಸ್ವಯಂ ರಕ್ಷಣಾ ತರಬೇತಿ ಕೊಡುವಂಥದ್ದಾಗಿರ್ಬೋದು, ಎಸ್ ಎಸ್ ಎಲ್ ಸಿ ಸಿದ್ಧತೆ ವಿಚಾರಗಳಾಗಿರ್ಬೋದು. ಕರ್ನಾಟಕ ರಾಜ್ಯದಲ್ಲಿರುವಂಥ ಮುಸ್ಲಿಮರಕ್ಕಿಂತ ಹಿಂದುಳಿದಿರ್ತಕ್ಕಂಥ, ಅಲ್ಪಸಂಖ್ಯಾತರಕ್ಕಿಂತ ಹಿಂದುಳಿದಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗ, ಹಿಂದುಳಿದ ಜನಾಂಗ ಇರತಕ್ಕಂಥ ಜನಾಂಗಗಳಿಗೆ ಈ ರೀತಿ ಯಾವುದೇ ಹೊಸ ಸೌಲಭ್ಯಗಳನ್ನು ಕೊಡಲಾರದೆ ವಿಶೇಷವಾಗಿ ಒಂದೇ ಜನಾಂಗಕ್ಕೆ ಈ ಸೌಲಭ್ಯವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡಿದಾಗ ಇದು ತುಷ್ಟೀಕರಣದ ರಾಜಕಾರಣ, ವೋಟ್ ಬ್ಯಾಂಕಿನ ರಾಜಕಾರಣ. ಎಷ್ಟು ವರ್ಷ ನೀವು ಮುಸ್ಲಿಮರನ್ನ ಈ ರೀತಿ ಓಲೈಸ್ಕೊಂಡಿರ್ಲಿಕ್ಕೆ ಸಾಧ್ಯತೆ ಆಗ್ತದೆ? ನನಗನ್ನಿಸ್ತದೆ ಮೊದಲನೇ ಸಲ ಕಾಂಗ್ರೆಸ್ ಸರ್ಕಾರ, ಯಾಕಂದರೆ ಎಪ್ಪತ್ತೈದು ವರ್ಷವೂ ಕೂಡ ಮುಸ್ಲಿಮರನ್ನ ವೋಟ್ ಬ್ಯಾಂಕನ್ನು ಮಾಡ್ಕೊಂಡಿದ್ದೇ ಹೊರತು ಮುಸ್ಲಿಮರಿಗೆ ಯಾವುದೇ ರೀತಿಯ ಸಹಾಯ ಸಹಕಾರವನ್ನು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದಿಲ್ಲ ಅನ್ನುವಂಥದ್ದು. ಇವತ್ತು ಮುಸ್ಲಿಮರು ಈ ದೇಶದಲ್ಲಿ ಇಷ್ಟು ಹಿಂದುಳಿ ಹಿಂದುಳಿಲಿಕ್ಕೆ ಕಾರಣ ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಆಡಳಿತದ ಸರ್ಕಾರಗಳು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದು. ಯಾಕೆ ನೀವು ಎಪ್ಪತ್ತೈದು ವರ್ಷದಲ್ಲಿ ಅವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಬೆಳವಣಿಗೆಯನ್ನು ಅಲ್ಪಸಂಖ್ಯಾತರು ಆಗಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನುವಂಥದ್ದನ್ನು ನಾನು ಇವತ್ತು ಪ್ರಶ್ನೆ ಮಾಡಬೇಕಾಗ್ತದೆ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ತಾರತಮ್ಯದ ಜೊತೆಯಲ್ಲಿ ಜನಾಂಗವನ್ನು ಬೇರ್ಪಡಿಸುವಂಥ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಮಹಾಕುಂಭಕ್ಕೆ ಹೋದವ್ರಿಗೆ ಯಾಕೆ ಸವಲತ್ತು ಕೊಡಲಿಲ್ಲ? ಕುಂಭಮೇಳಕ್ಕೆ ಹೋದವ್ರಿಗೆ ಯಾಕೆ ಸವಲತ್ತು ಕೊಡಲಿಲ್ಲ? ಯಾಕೆ ಹಿಂದೂಗಳು ಬೇಕಾಗಿಲ್ವಾ? ನೀವು ಅಲ್ಪಸಂಖ್ಯಾತರಿಗೆ ಕೊಡ್ರಿ, ಕೊಡೋದಕ್ಕೆ ನಾವು ಯಾರ್ದೂ ಅಬ್ಜೆಕ್ಷನ್ ಇಲ್ಲ. ಇಷ್ಟು ವರ್ಷ, ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಸಿಕ್ಕು, ನೀವೇ ಕಾಂಗ್ರೆಸ್ನವರು ಆಳ್ಕೆ ಮಾಡಿದ್ದು, ಯಾಕೆ ಅಲ್ಪಸಂಖ್ಯಾತರನ್ನ ಕಡೆಗಣಿಸಿದ್ರಿ? ಅವ್ರನ್ನ ಯಾಕೆ ವೋಟ್ ಬ್ಯಾಂಕ್ ಮಾಡ್ಕೊಂಡ್ರಿ? ಅವ್ರನ್ನ ಯಾಕೆ ಅವ್ರಿಗೆ ಶಿಕ್ಷಣ ಕೊಡಲಿಲ್ಲ? ಅವ್ರಿಗೆ ಯಾಕೆ ಆರ್ಥಿಕ ಅಭಿವೃದ್ಧಿಗೆ ಬೆಳವಣಿಗೆ ಆಗ್ಲಿಕ್ಕೆ ಬಿಡಲಿಲ್ಲ?
ಕರ್ನಾಟಕ ರಾಜ್ಯದ ಬಜೆಟ್ಟಿನ ಅಲ್ಪಸಂಖ್ಯಾತರ ಓಲೈಸುವ ವಿಚಾರವನ್ನು ನಾವು ನೋಡಿದಾಗ ಅಲ್ಪಸಂಖ್ಯಾತರನ್ನ ಮತ್ತು ಬೇರೆಯವರನ್ನ ಬೇರ್ಪಡಿಸುವಂಥ ಕೆಲಸ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹಿಂದೂಗಳನ್ನು ಮತ್ತು ಅಲ್ಪಸಂಖ್ಯಾತರನ್ನ ಬೇರೆ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥದ್ದು ನನಗೆ ಕಂಡು ಬರ್ತಾ ಇದೆ. ಹಾಗಾಗಿ ಬೋಗಸ್ ಬಜೆಟ್ಟು ಇದರಿಂದ ಏನೂ ಕೂಡ ಸರ್ಕಾರ ನಮ್ಮ ರಾಜ್ಯದ ಜನ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ರಾಜ್ಯದ ಜನರ ಮೇಲೆ ಸಾಲದ ಹೊರೆ ಮಾತ್ರ ತಪ್ಪಿದ್ದಲ್ಲ ಅನ್ನುವಂಥ.